ಸೊ ಪ್ರಶ್ನೆ ಏನಂತಂದ್ರೆ, ಎಷ್ಟು ಹೊತ್ತು ಮಿನಿಮಮ್ ನಾವು ಧ್ಯಾನ ಮಾಡ್ಬೇಕು? ಸೊ ಧ್ಯಾನ ಅಂದ್ರೆ ಏನು? ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಧ್ಯಾನ ಅಂತಂದ್ರೆ ಒಂದು ಕಾನ್ಶಿಯಸ್ ಲಿವಿಂಗ್ ಅದಷ್ಟೇ. ಈಗ ಎಲ್ಲೋ ಹಿಮಾಲಯದಲ್ಲಿ ಕೂತಿ ಹಿಂಗ್ ಕೂತಿದ್ದೀನಿ, ಪದ್ಮಾಸನದಲ್ಲಿ ಕೂತಿದ್ದೀನಿ, ಅದಷ್ಟೇ ಧ್ಯಾನ ಅಲ್ಲ. ನಾವು ಮಾಡೋ ಪ್ರತಿ ಕೆಲಸದಲ್ಲಿ ಈಗ ನಾವು ಧ್ಯಾನ ಆ ಸ್ಟೇಜಿಗೆ ಹೋಗ್ಬೇಕಂದ್ರೆ ಅಷ್ಟಾಂಗ ಯೋಗದಲ್ಲಿ ಏನೇನ್ ಬರುತ್ತೆ? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಸಮಾಧಿಗಿಂತ ಜಸ್ಟ್ ಮೊದಲು ಬರೋ ಸ್ಟೇಜ್ ಧ್ಯಾನ. ಸೊ ನಮ್ಮಲ್ಲಿ ತುಂಬಾ ಜನ ಅದಕ್ಕಿನ್ನ ಹೋಗಿಲ್ಲ, ನಾವಿನ್ನೂ ಕೆಳಗೆ ಇದ್ದೀವಿ. ಯಮ ನಿಯಮನೇ ಸರಿ ಪಾಲನೆ ಮಾಡಲ್ಲ. ಯಾಕಂದ್ರೆ ಯಮದಲ್ಲಿ ಏನ್ ಬರುತ್ತೆ? ಅಹಿಂಸಾ, ಸತ್ಯಮಾಸ್ತೇಯಂ, ಬ್ರಹ್ಮಚರ್ಯ, ಅಪರಿಗ್ರಹ. ನಿಯಮದಲ್ಲೇನು? ಶೌಚ, ಸಂತೋಷ, ತಪಃ, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಫಸ್ಟ್ ಈ 10 ಪಾಯಿಂಟ್ಗಳನ್ನ ನಾವು ಕಲ್ತು ಇದನ್ನ ರೂಢಿಸ್ಕೊಳ್ಳೋದ್ರಲ್ಲೇ ಅರ್ಧ ಆಯಸ್ ಖಾಲಿ ಆಗ್ಬಿಡುತ್ತೆ, ಆಯ್ತಾ? ಆಮೇಲೆ ಬರೋದು ಆಸನ ಸಿದ್ಧಿ, ಆಮೇಲೆ ಪ್ರಾಣಾಯಾಮ. ಸೊ ಇದನ್ ಮಾಡೋದೆಲ್ಲ ಯಾಕೆ ಅಂತಂದ್ರೆ ನಮ್ಮನ್ನ ಧ್ಯಾನಕ್ಕೆ ಸಿದ್ಧಪಡಿಸ್ಲಿಕ್ಕೆ, ಧ್ಯಾನ ಸ್ಥಿತಿಗೆ ಹೋಗ್ಲಿಕ್ಕೆ ನಮ್ಮನ್ನ ಸಿದ್ಧಪಡಿಸ್ಲಿಕ್ಕೆ ಇದೆಲ್ಲ ಹಾದಿಗಳು. ಸೊ ನಾವಿನ್ನು ಆ ಸ್ಟೇಜಿಗೆ ಹೋಗೋ ಮೊದ್ಲು ಏನ್ ಮಾಡ್ಬೋದು? ಈಗ ಯಾವ್ದೇ ಕೆಲಸ ನಾನ್ ಮಾಡ್ತಾ ಇದ್ರೆ, ಈಗ ನೀವು ಊಟ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಆ ಊಟದಲ್ಲಿ ನಿಮ್ಮ ತಲ್ಲೀನತೆ ಹೇಗಿರ್ಬೇಕು ಅಂತಂದ್ರೆ ಅಲ್ಲಿ ನೀವು ಊಟ ಬಿಟ್ರೆ ಈ ಜಗತ್ತಿಲ್ಲ ಅಂತ. ಆ ರೀತಿಯಾದ ತನ್ಮಯತೆಯಿಂದ, ತಲ್ಲೀನತೆಯಿಂದ ನೀವು ಮಾಡಿದ್ರೆ ಅದು ಧ್ಯಾನವೇ. ನಾವ್ ಹೆಂಗ್ ಊಟ ಮಾಡ್ತೀವಿ? ಒಂದ್ ಕೈಯಲ್ಲಿ ಮೊಬೈಲ್ ಸ್ಕ್ರೋಲ್ ಮಾಡ್ತಿರ್ತೀವಿ, ಇನ್ನೊಂದ್ ಕೈಯಲ್ಲಿ ಮಾತಾಡ್ತಿರ್ತೀವಿ, ಪಟ್ಟಂಗ ಹೊಡಿತಿರ್ತೀವಿ. ಕೆಲವೊಬ್ರು ಆಫೀಸಲ್ಲಿ ಏನ್ ಕೆಟ್ಟದ್ದಾಯ್ತು ಅಂತ ಮಾತಾಡ್ತಾರೆ, ಕೆಲವರು ನ್ಯೂಸಲ್ಲಿ ಏನೋ ಕೆಟ್ಟದ್ ಬರೋದು ಹೇಳ್ತಿರ್ತಾರೆ, ಇನ್ ಕೆಲವರು ಕಾಮಿಡಿ ಮೂವಿ ನೋಡ್ತಿರ್ತಾರೆ, ಇನ್ ಕೆಲವರು ನಗ್ತಾ ನಗ್ತಾ ಊಟ ಮಾಡ್ತಾರೆ, ಇನ್ ಕೆಲವರು ಜಗಳ ಆಡ್ತಾ ಊಟ ಮಾಡ್ತಾರೆ. What ever it is, ಈಗ ನೀವು ನಗ್ತಾನಾದ್ರೂ ಊಟ ಮಾಡಿ, ಅಳ್ತಾನಾದ್ರೂ ಮಾಡಿ, ಕೋಪದಲ್ಲಿ ಜಗಳ ಆಡ್ತಾ ಆದ್ರೂ ಮಾಡಿ, ಎಲ್ಲದೂ ತಪ್ಪೇ ಅಂತ. ಊಟ ಮಾಡುವಾಗ ನಿಮ್ಮ ಈ ಹೊರಗಡೆಯ ಈ ವಿಷಯಗಳಲ್ಲಿ ನೀವು ನಿಮ್ಮನ್ನ ತೊಡಗಿಸಿಕೊಂಡು ಮಾಡಬಾರ್ದು. ತನ್ಮಯತೆಯಿಂದ ಆ ಊಟದ ಜೊತೆಯಲ್ಲಿ ನಿಮ್ಮ ಒಂದು ಧ್ಯಾನ ಅನ್ನೋದಲ್ಲಿ ಏರ್ಪಾಡಾಗ್ಬೇಕು. ಹಾಗೆ ಈಗ ನೀವೇನೋ ಬರೀತಾ ಇದ್ದೀರಾ, ಬರೆಯೋದ್ರಲ್ಲಿ ಅಥವಾ ಏನೋ ಒಂದು ಚಿಕಿತ್ಸೆ ತಗೊಳ್ತಾ ಇದ್ದೀರಾ, ಆ ಚಿಕಿತ್ಸೆ ತೆಗೆದುಕೊಳ್ಳುವಷ್ಟು ಟೈಮ್ ನೀವು ಆ ಮೆಡಿಟೇಟಿವ್ ಅಲ್ಲಿ ಆಗಿ ಸ್ಟೇಜ್ ಅಲ್ಲಿ ಇರ್ಬೇಕು ಅಂತ, ಧ್ಯಾನಾವಸ್ಥೆಯಲ್ಲಿ ಹೋಗುವಂಥದ್ದು. ಈಗ ಧ್ಯಾನ ನಾವು ಮಾಡೋದಲ್ಲ, ಧ್ಯಾನ ಆಗೋದು. ಧ್ಯಾನ ನಾವು ಮಾಡೋದಲ್ಲ, ಧ್ಯಾನ ಆಗೋದು. ಆ ಧ್ಯಾನ ಆಗೋದಕ್ಕೆ ಸಿದ್ಧತೆ ಇದನ್ನೆಲ್ಲ ನಾವು ಮಾಡೋದು. ಯಮ ನಿಯಮ ಆಚರಣೆಗಳಲ್ಲೆಲ್ಲ ನಾವು ಮಾಡೋದು ಯಾಕೆ ಅಂದ್ರೆ ಧ್ಯಾನಾವಸ್ಥೆಗೆ ನಾನು ಸಹಜವಾಗಿ ಹೋಗ್ಲಿಕ್ಕೆ ಬಾಕಿ ಸಿದ್ಧತೆಗಳನ್ನ ನಾನು ಮಾಡೋದು, ಬಟ್ ಧ್ಯಾನ ಆಗೋದು. ಈಗ ಒಂದ್ ಕಡೆ ಕೂತಿದ್ದೀನಿ, ಸುಮ್ಮನೆ ಈ ತರ ಕೂತು ಜಸ್ಟ್ ನನ್ನ breathe in breathe out, breathe in breathe out, ಉಸಿರನ್ನ ಗಮನಿಸ್ತಾ ಇದ್ದೀನಿ, ಉಸಿರು ಯಾವ ರೀತಿ ನನ್ನ ದೇಹದೊಳಗೆ ಹೋಗ್ತಿದೆ, ಹೇಗೆ ಹೊರಗ್ ಬರ್ತಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀನಿ ಅಂತಂದ್ರೆ, ಗಮನಿಸ್ತಾ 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 ತಾನಾಗಿ ತಾನು ಧ್ಯಾನಾವಸ್ಥೆಗೆ ಹೋಗೋದು, ಧ್ಯಾನ ಮಾಡೋದಲ್ಲ.
ನೀವು ಮಾಡಕ್ ಆಗಲ್ಲ ಧ್ಯಾನನ. ಧ್ಯಾನ ಆಗ್ಬೇಕು, ಅದಾಗೆ ಆಗ್ಬೇಕು. ಅದಕ್ಕೆ ಬೇಕಾದ ಸಿದ್ಧತೆ ಏನು? ನೀವೇನೇನ್ ಕೆಲಸ ಮಾಡ್ತಿದ್ದೀರೋ ಆ ಕೆಲಸದಲ್ಲಿ, ಈಗ ಅಡಿಗೆ ಮಾಡ್ತಿದ್ದೀರಾ, ಆ ಅಡಿಗೆಯಲ್ಲಿ ಮಾಡುವಷ್ಟು ಸಮಯದಲ್ಲಿ ಹೆಂಗೆ ಅಂತಂದ್ರೆ ಇಡೀ ಜಗತ್ತಲ್ಲಿ ನೀವು ಮಾಡ್ತಾ ಇರೋ ಅಡಿಗೆ ಬಿಟ್ಟು ಮೂರನೇದಿಲ್ಲ. ನಮ್ಗೆ ಹಂಗಲ್ಲ, ಅಡಿಗೆ ಮಾಡ್ತಿರ್ತೀವಿ, ಅಲ್ಲಿ ಮಕ್ಕಳ ಯೋಚನೆ, ಗಂಡನ ಯೋಚನೆ, ಮಕ್ಕಳ ಎಲ್ಲ ಯೋಚನೆಗಳು, ಬೇಡದೇ ಇರೋದು ಎಲ್ಲ ಯೋಚನೆ ಇಟ್ಕೊಂಡು ಅಡಿಗೆ ಮಾಡ್ತಿರ್ತೀವಿ. ಹಂಗಾಗ್ಬಾರ್ದು. ಏನ್ ಮಾಡ್ತಿದ್ದೀರಾ ಆ ಕ್ಷಣಕ್ಕೆ ಅದೇ ವಿಷಯದಲ್ಲಿ ತನ್ಮಯರಾಗೋದು ಧ್ಯಾನಾವಸ್ಥೆಗೆ ಹೋಗ್ಲಿಕ್ಕೆ ಸಿದ್ಧತೆ. ಸೊ ಈ ರೀತಿಯಾಗಿ ಧ್ಯಾನ ಎಷ್ಟೊತ್ತು ಮಾಡ್ಬೋದು ಅಂದ್ರೆ ಉತ್ತರ ಏನು? ದಿನದ ಪ್ರತಿ ಕ್ಷಣ ಮಾಡಿ. ಮಲಗುವಾಗ್ಲೂ ಹೆಂಗೆ ಮಲಗ್ಬೇಕು? ಸಂಪೂರ್ಣವಾಗಿ ಈಗ ನಾನು ನಿದ್ದೆಗೆ ಜಾರುವಾಗ ನಾನು ನನ್ನ ನಿದ್ದೆ ಬಿಟ್ರೆ ನಾನು ಆ ನಿದ್ದೆ ಮಾಡಿದಷ್ಟು ಸಮಯ ನಾನು ಈ ಭೂಮಿ ಮೇಲೆ ಇಲ್ಲ ಅಂತ, ಆ ರೀತಿಯಾದಂತಹ ತನ್ಮಯತೆಯಲ್ಲಿ ನಾವು ನಿದ್ದೆ ಮಾಡ್ಬೇಕು. ಅಂಥದೆಲ್ಲ ಗುಣಗಳನ್ನ ನಾವು ಡೆವಲಪ್ ಮಾಡ್ಕೊಳ್ತಾ ಬಂದ್ರೆ ಧ್ಯಾನ ತಾನಾಗಿ ಆಗತ್ತೆ. ಧ್ಯಾನಾವಸ್ಥೆಗೆ ನಾವು ಹೋಗ್ತೀವಿ. ಆ ಧ್ಯಾನಾವಸ್ಥೆಗೆ ಹೋದಾಗ ಈ ಎಲ್ಲ ಹೊರಗಡೆಯ ಇಂದ್ರಿಯ ವಿಷಯಗಳಿಂದ ನಮ್ಮನ್ನ ನಾವು ಆಗ ಈಗ ಮೊದಲು ಧ್ಯಾನ ಕೂತ್ಕೊಳ್ಳುವಾಗ ನಮ್ಗ್ ಸುತ್ತಲೂ ಎಲ್ಲರೂ ಸುಮ್ಮನೆ ಕೂತ್ಕೋಬೇಕಾಗತ್ತೆ. ಹೇಳ್ತೀವಿ, ಶ್ ಗಲಾಟೆ ಮಾಡ್ಬೇಡ, ನಾನ್ ಧ್ಯಾನ ಮಾಡ್ಬೇಕು, ಗಲಾಟೆ ಮಾಡ್ ಅಂದ್ರೆ ನಾವಿನ್ನೂ ನಮ್ಮ ಇಂದ್ರಿಯಗಳ ವಿಷಯಗಳಿಂದ ವಿಮುಖರಾಗ್ಲಿಲ್ಲ ಅಂತ. ನಾನ್ ಧ್ಯಾನಕ್ಕೆ ಕೂತ್ಕೋತೀನಿ ಅಂತ ಹೇಳೋದು ಹೌದು, ಬಟ್ ನನಗೆ ನೀವು ಮಾತಾಡಿದ್ರೆ ಡಿಸ್ಟರ್ಬ್ ಆಗತ್ತೆ, ಅಲ್ಲಿ ಶಬ್ದ ಕೇಳಿದ್ರೆ ಡಿಸ್ಟರ್ಬ್ ಆಗತ್ತೆ, ಎಲ್ಲರೂ ಸುಮ್ನೆ ಇರ್ಬೇಕು, ಮನೇಲಿ ಯಾರು ಟಿವಿ ಹಚ್ಬಾರ್ದು, ಯಾರು ಮಿಕ್ಸಿ ಆನ್ ಮಾಡ್ಬಾರ್ದು, ಬೇರೆಯವ್ರು ಎಲ್ಲರಿಗೂ ಟಾರ್ಚರ್ ಕೊಟ್ಕೊಂಡು ನಾನ್ ಧ್ಯಾನ ಕೂತ್ಕೋತೀನಿ ಅಂದ್ರೆ ಅದು ಧ್ಯಾನ ಅಲ್ಲ. ಅದು ಧ್ಯಾನಕ್ಕೆ ನೀವು ಮಾಡ್ಕೊಳ್ತಾ ಇರೋ ಸಿದ್ಧತೆ. ಇನ್ನು ಇಂದ್ರಿಯಗಳಿಗೆ ಅಂದ್ರೆ ಸೆನ್ಸ್ ಆರ್ಗನ್ಸ್ಗಳ ವಿಷಯಗಳಿಂದ ವಿಮುಖರಾಗ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ ಅಂತ. ನಂತರ ನಂತರ ನಿಜವಾದ ಧ್ಯಾನಾವಸ್ಥೆಗೆ ಹೋದಾಗ ಏನಾಗತ್ತೆ, ಸುತ್ತಲೂ ಏನಿದ್ರು ನೀವಿಲ್ಲಿ ಒಳಗಡೆಯ ಧ್ಯಾನದಲ್ಲಿ ತಲ್ಲೀನರಾಗ್ತೀರ. ಹೊರಗಡೆ ಕೇಳಿಸ್ತಾ ಇರತ್ತೆ, ಆದ್ರೆ ನೀವು ಒಳಮುಖವಾದಂತಹ ಜರ್ನಿಯಲ್ಲಿ ಬ್ಯುಸಿ ಆಗಿರ್ತೀರ. ನಿಮ್ಗೆ ಅದೇನ್ ಮ್ಯಾಟರ್ ಆಗಲ್ಲ, ಅವ್ರ ಏನ್ ಮಿಕ್ಸಿ ಆದ್ರೂ ಹಚ್ಚಲಿ, ಮಾತಾದ್ರೂ ಆಡ್ಲಿ, ಏನಾದ್ರೂ ಮಾಡ್ಲಿ, ನಿಮಗದು ಡಿಸ್ಟರ್ಬ್ ಮಾಡಲ್ಲ. ಅದರ ನಂತರದ ಸ್ಟೇಜೇ ಬರೋದು ಸಮಾಧಿ. ಅದೇನಂತಂದ್ರೆ ಫಿಸಿಕಲಿನೇ ಬಂದು ನಿಮ್ಮನ್ನ ಅಲ್ಲಾಡ್ಸಿದ್ರು ನಿಮ್ಗೆ ಎಚ್ಚರ ಆಗಲ್ಲ, ಅದು ಸಮಾಧಿ ಅವಸ್ಥೆ. ಈ ರಮಣ ಮಹರ್ಷಿಗಳೆಲ್ಲ ಹೇಗೆ ಅದು ಇದ್ರಲ್ಲಿ ಸಮಾಧಿ ಸ್ಥಿತಿಯಲ್ಲಿ ಇರ್ತಿದ್ರಂತಂದ್ರೆ, ಅವರು ಸಮಾಧಿ ಸ್ಥಿತಿಯಲ್ಲಿ ಕೂತಾಗ ಜನ ಬಂದು ಅವ್ರಿಗೆ ಕಲ್ಲು ಹೊಡೆದ್ರು ಎಚ್ಚರ ಆಗ್ತಿರ್ಲಿಲ್ಲಂತೆ. ಒಂದೊಂದ್ಸತಿ ಅವರ ಶಾಲೆಯಲ್ಲಿ ಮಕ್ಕಳು ಕಿಡಿಗೇಡಿಗಳೆಲ್ಲ ಅವ್ರನ್ನ ತಗೊಂಡು ಹೋಗಿ ಹೊಡೆದು ವಾಪಸ್ ತಂದು ಮಲಗಿಸಿದ್ರು ಅವ್ರಿಗೆ ಗೊತ್ತೇ ಆಗ್ತಿರ್ಲಿಲ್ಲ ಅಂತ. ಆ ಮರ್ದಿನ ಯಾರೋ ನಂಗೆ ಹೊಡೆದಿದ್ದಾರೆ, ಅವರೇ ಬಂದು ಸರಿಯಾಗಿ ನಿನ್ನ ಹೊಡೆದ್ವಿ ನಿಂಗೆ ಗೊತ್ತಿಲ್ಲ ಅಂದ್ರೆ, ಹೌದಾ ಹೊಡೆದಿದ್ರಾ, ಗೊತ್ತೇ ಇಲ್ಲ, ನಾನ್ ನಿದ್ದೆ ಮಾಡಿದ್ದೆ ಅಂತ. ಅವರಿಗದು ಸಮಾಧಿ ಸ್ಥಿತಿ ಅಂತವೇ ಗೊತ್ತಿಲ್ಲ, ಅವರು ನಿದ್ದೆ ಅಂತ ಅನ್ಕೋತಾ ಇದ್ರು. ಅವರೆಲ್ಲ ಬಿಡಿ ಮಹಾಪುರುಷರು, ಅವರಿಗೆ ಸಹಜವಾಗಿ ಅದು ಬಂದಿರುವಂಥದ್ದು. ನಂತರ ಅದನ್ನೇ ಅವರು ಮುಂದೆ ಸಿದ್ಧಿಸಿಕೊಂಡು ಅಂತಹ ಮಹಾನ್ ತಪಸ್ವಿಗಳಾದಂಥದ್ದು. ಸೊ ನಾವು ಆ ಸ್ಟೇಜಿಗೆಲ್ಲ ರೀಚ್ ಆಗದೆ ಇದ್ರೂನು ಅಟ್ಲೀಸ್ಟ್ ಕೂತಾಗ ಈ ಹೊರಮುಖದ ಜರ್ನಿಯನ್ನ ನಿಲ್ಲಿಸ್ಬಿಟ್ಟು ಒಳಮುಖದ ಜರ್ನಿಯನ್ನ ಶುರು ಮಾಡ್ಬೇಕು. ನಮ್ಗೆ ಏನಾಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ, ನಮ್ಗೆ ಬರೀ ನಾವು ಹೊರ ಜಗತ್ನಲ್ಲಿ ಕಳ್ದೋಗ್ಬಿಟ್ಟಿದೀವಿ. ಇವ್ರೇನಂದ್ರು, ಅವ್ರೇನಂದ್ರು, ಅಲ್ಲೇನಾಗ್ತಿದೆ, ಇಲ್ಲೇನಾಗ್ತಿದೆ, ನಾವೇನ್ ಮಾಡ್ತಿದೀವಿ, ನಮ್ಮ ಹೆಸರು ಹೆಂಗೆ, ಏನೋ ಒಟ್ರಾಶಿ ಹೊರಗಡೆ ಈ ಸೆನ್ಸ್ ಆರ್ಗನ್ಸ್ ಮತ್ತೆ ಹೊರ ಜಗತ್ತೇ ನಮ್ ಜೀವನ ಅಂತ ಅನ್ಕೋಬಿಟ್ಟಿದೀವಿ. ಬಟ್ ಅದಕ್ಕೂ ದೊಡ್ಡ ಜೀವನ ಒಳಗಡೆ ಇದೆ. ಅದನ್ನ ನಾವ್ ಯಾವಾಗ ಕಂಡು ಹಿಡ್ಕೊಳ್ಳೋದು ಗೊತ್ತಿಲ್ಲ. ಅದನ್ನ ಕಂಡು ಹಿಡ್ಕೋಬೇಕು. ಅದಕ್ಕಿಂತ ತುಂಬಾ ಮುಖ್ಯವಾದದ್ದು, ಅದಕ್ಕಿಂತ ತುಂಬಾ ಮಹತ್ತರವಾದ ಬದುಕು ಇಲ್ಲಿದೆ. ಅದನ್ನ ಅರ್ಥಕೊಂಡು ಆ ಜರ್ನಿಯನ್ನ ನೀವು ಸ್ಟಾರ್ಟ್ ಮಾಡಿದಾಗ ಹೊರಗಡೆದೆಲ್ಲ ನಿಮಗ್ ಶೂನ್ಯ ಅನ್ಸಕ್ ಸ್ಟಾರ್ಟ್ ಆಗತ್ತೆ. ಹೊರಗಡೆದೆಲ್ಲ ಏನೋ ನೆಪ ಮಾತ್ರಕ್ಕೆ ನಡೆಯೋದ್ ನಡೀತಿದೆ ಅನ್ನೋ ತರ ಇರ್ತದೆ, ಬಿಟ್ರೆ ನಿಮ್ಮ ಒಲವು ಅದ್ರಲ್ಲಿ ಇರೋದಿಲ್ಲ. ಆಗ ಒಳಮುಖವಾಗಿ ನೀವು ಹೋಗ್ತೀರಾ. ಆಗ ಆ ಅಂತರ್ಮುಖವಾದ ಸ್ಥಿತಿಯಲ್ಲಿ ಹೋಗ್ತಾ ಧ್ಯಾನ ಆಗತ್ತೆ. ಸೊ ಧ್ಯಾನ ಮಾಡೋದಲ್ಲ, ಧ್ಯಾನ ಆಗೋದು. ಸರಿನಾ? ಸರಿ.